ನಾಗರಾಜಣ್ಣವ್ರು ನಮ್ಗೆ ಮಾತು ಹೇಳಿದ್ರು, ಅವ್ರು ಕೊಟ್ಟಿದ್ರು, ಇವ್ರು ಕೊಟ್ಟಿಲ್ಲ ಅಂತ. ನಿಮ್ಗೆ ಸ್ಪಷ್ಟವಾಗಿ ಒಂದು ವಿಷಯ ಹೇಳ್ತೀನಿ, ನಮ್ದು ಒಂದು ಪಕ್ಷ ಮಾಡಿದ್ಮೇಲೆ ನಾಗರಾಜಣ್ಣ ಕೊತ್ತೂರು ಮಂಜು ಅವರು ನನಗೆ ಫೋನ್ ಮಾಡಿದ್ರು, ನೋಡೋಣ ನೀವೆಲ್ಲ ಮನ್ಸು ಮಾಡಿದ್ರೆ ಇವತ್ತು ಶಿವಣ್ಣನ ಇನಾಮ್ನೆಸ್ ಮಾಡ್ತೀವಿ, ನಾಗರಾಜಣ್ಣ ಡ್ರಾಪ್ ಮಾಡಿ, ನಾವು ಪಕ್ಷದಿಂದ ಅಭ್ಯರ್ಥಿ ಆಗೋದಿಲ್ಲ ಅಂತ ಹೇಳಿ ತೀರ್ಮಾನ ತಗೊಂಡ್ಮೇಲೆ ಆಲಂಗೂರ್ ಶಿವಣ್ಣನ ವಿಷಯದಲ್ಲೇ ನಾವು ಹಿಂದೆ ಬಂದಿಲ್ಲ. ಬೇರೆಯವ್ರ ವಿಷಯದಲ್ಲಿ ಹಿಂದೆ ಬರೋಕ್ಕಾಗುತ್ತಾ? ಅದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಆದ್ರೂ ಸಹ ಅವ್ರು ಏನ್ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಆ ಗೌರವ ಇಟ್ಟು ಎಲ್ಲ ಇದಕ್ಕೂ ನಾವು ಅವ್ರನ್ನ ಕರೀತಾನೆ ಇದ್ದೀವಿ. ಅವತ್ತು ಚುನಾವಣೆಯಲ್ಲಿ ಏನ್ ತಟ್ಟಗುಂಟೆ ಸೀನಪ್ಪ ಡೆಲಿಗೇಟ್ ಅವ್ರ ಬಳಿ ಇದ್ರು, ಅವ್ರು ಯಾರ ಸಹಕಾರದಿಂದ ಡೆಲಿಗೇಟ್ ಆದ್ರು? ಅವತ್ತೇ ಯಾ ಯಾ ಕಾಂಗ್ರೆಸ್ ಹೆಂಗ್ ಮತ ಹಾಕ್ಸಿದ್ರಿ ನೀವು? ನೀವು ಕಾಂಗ್ರೆಸ್ ಅಲ್ವಲ್ಲ, ಕಾಂಗ್ರೆಸ್ ಅವ್ರಿಗೆ ಹೆಂಗ್ ಮತ ಹಾಕ್ಸಿದ್ರಿ? ಏನು ಒಂದು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಹೇಳ್ತಾ ಇದ್ರು, ನಾನು ಐದು ಲಕ್ಷ ಸಾಲ ಕೊಡ್ತೀನಿ, ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ. ನೀವ್ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ವಾ? ನೀವ್ಯಾರಿಗೂ ದುಡ್ಡು ಕೊಟ್ಟಿಲ್ವಾ? ಗೆದ್ಮೇಲೆ ಬೋರ್ ಹಾಕ್ಸ್ತೀನಿ ಅಂತ ಹೇಳಿಲ್ವಾ? ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ, ಇಡೀ ಪಕ್ಷ ಸೇರಿ ಡಿ ಸಿ ಸಿ ಬ್ಯಾಂಕ್ ನೋಟಿಫಿಕೇಶನ್ ಆ ಒಂದು ರೀ ಇದ್ರ ಪ್ರಕಾರ ಇವತ್ತು ಪಶ್ಚಿಮಕ್ಕೆ ನಿಮ್ಗೆ ಅವಕಾಶ ಇದೆ, ಬನ್ನಿ ಇಲ್ಲಿ ನಿಂತ್ಕೊಳ್ಳಿ.
ನೋಟಿಫಿಕೇಶನ್ ಮಾಡಿದೆ, ನಾನು ಗೆಲ್ಸಿದೆ.
ಇಲ್ಲ, ನಾನು ಕಾಡೇಪಲ್ಲಿ ನಾಗರಾಜ್ ಮೇಲೆ ನಿಲ್ಬೇಕು, ಯಾಕೆ ಏಟ ಹೇಳಿ ಮಾತಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳಿಲ್ವೇನಂತ, ಪಶ್ಚಿಮಕ್ಕೆ ಬನ್ನಿ ಅಂತ ನಾನು ಕೇಳಿಲ್ವೇನೋ ಕೇಳಿ ಅವ್ರನ್ನ, ಕಲ್ಲುಪಲ್ಲಿ ಪ್ರಕಾಶ್ ಅವ್ರನ್ನ ಕೇಳಿದ್ದೀನಿ, ನಾನು ಕೇಳಿದ್ದೀನಿ.
ಇವತ್ತು ಅವರು ಮಾತಾಡ್ತಕ್ಕಂಥದ್ದು ಯಾಕೆಂತಂದ್ರೆ ಅವರು
ಬಹಳಷ್ಟಿದೆ. ಏನು ನಾಲ್ಕು ಗೋಡೆ ಮಧ್ಯೆ ಏನ್ ಮಾತಾಡ್ಕೊಂಡಿದ್ರು ಅದು ಆ ನಾಲ್ಕು ಗೋಡೆ ಮಧ್ಯೆನಲ್ಲೇ ಇರ್ಬೇಕು. ಕಾಣಿಪಾಕಂಗೆ ಹೋಗಿದ್ದು ಇನ್ನೊಂದು ಅವತ್ತು ಏನೇನ್ ಮಾತಾಡ್ಕೊ ಅದು ನಿಮ್ಮ ಮಧ್ಯೆನಲ್ಲಿ ಇರ್ಬೇಕು. ಅದನ್ನೆಲ್ಲ ಮಾತಾಡ ಸೌಂಡು ಸೌಂಡು.
ಹಾ, ದಯವಿಟ್ಟು ದಯವಿಟ್ಟು ಎಲ್ರು.
ಎಲ್ರಿಗೂ ನಮಸ್ಕಾರ. ಏನ್ ಇವತ್ತು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಬಹುಮುಖ ನಿರ್ದೇಶಕ ನಾಗರಾಜಣ್ಣವರು, ಆನಂದ್ ರೆಡ್ಡಿ ಅಣ್ಣವರು, ಶ್ರೀನಿವಾಸ ರೆಡ್ಡಿ ಅವರು, ಎಂ ಆರ್ ಮುರಳಿ ಅವರು, ಮತ್ತೆ ನಾಗಮಂಗಲ ಶಂಕರಣ್ಣವರು, ಶ್ಯಾಮೇಗೌಡರು, ಪ್ರಭಾಕರ್ ಅವರು, ನಮ್ಮ ಡಾಕ್ಟರ್ ಪ್ರಕಾಶ್ ಅವರು, ಡೆಕ್ಕನ್ ಸೀನಣ್ಣವರು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಈ ಚುನಾವಣೆಯನ್ನ ನಾವು ಗೆದ್ದಿದ್ದೀವಿ. ಈಗ ಅವಾಗ್ಲೇ ಎಲ್ಲರೂ ಹೇಳ್ತಾ ಇದ್ರು, ನಾಗರಾಜಣ್ಣವ್ರು ನಮ್ಗೆ ಮಾತು ಹೇಳಿದ್ರು, ಅವ್ರು ಕೊಟ್ಟಿದ್ರು, ಇವ್ರು ಕೊಟ್ಟಿಲ್ಲ ಅಂತ. ನಿಮ್ಗೆ ಸ್ಪಷ್ಟವಾಗಿ ಒಂದು ವಿಷಯ ಹೇಳ್ತೀನಿ, ನಮ್ದು ಒಂದು ಪಕ್ಷ. ನಾಗರಾಜಣ್ಣವ್ರು ಯಾರಾದ್ರೂ ವ್ಯಕ್ತಿಗೆ ಮತ ಮಾತು ಕೊಟ್ಟಿರ್ಬೋದು, ಅದಕ್ಕೆ ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ. ಪಕ್ಷದ ಚೌಕಟ್ಟಲ್ಲಿ ಏನಾಗ್ತದೆ ಅದೇ ತೀರ್ಮಾನ. ನಿಮ್ಮೆಲ್ರಿಗೂ ಒಂದು ವಿಷಯ ಗೊತ್ತಿರ್ಲಿ, ಹೋದ ಬಾರಿ ಏನು ನಾವು ಪಕ್ಷ ಎಲ್ಲ ಸೇರಿ ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ಅಭ್ಯರ್ಥಿ ಅಂತ ತೀರ್ಮಾನ ಮಾಡಿದ್ಮೇಲೆ ಕೊತ್ತೂರು ಮಂಜು ಅವರು ನನಗೆ ಫೋನ್ ಮಾಡಿದ್ರು, ನೋಡೋಣ ನೀವೆಲ್ಲ ಮನ್ಸು ಮಾಡಿದ್ರೆ ಇವತ್ತು ಶಿವಣ್ಣನ ಇನಾಮ್ನೆಸ್ ಮಾಡ್ತೀವಿ, ನಾಗರಾಜಣ್ಣ ಡ್ರಾಪ್ ಮಾಡಿ, ನಾವು ಪಕ್ಷದಿಂದ ಅಭ್ಯರ್ಥಿ ಆಗೋದಿಲ್ಲ ಅಂತ ಹೇಳಿದ್ರು. ನಾವು ಅವತ್ತು ಅಷ್ಟೇ ಪಕ್ಷದಲ್ಲಿ ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ, ಅದು ಯಾರೇ ವ್ಯಕ್ತಿ ಆಗಿರ್ಬೋದು, ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಆಲಂಗೂರ್ ಶಿವಣ್ಣನ ವಿಷಯದಲ್ಲೇ ನಾವು ಹಿಂದೆ ಬಂದಿಲ್ಲ. ಬೇರೆಯವ್ರ ವಿಷಯದಲ್ಲಿ ಹಿಂದೆ ಬರೋಕ್ಕಾಗುತ್ತಾ?
ಅದನ್ನ ಪ್ರತಿಯೊಬ್ರು ಯೋಚನೆ ಮಾಡ್ಬೇಕು. ಅದು ಅವ್ರಿಗೂ ಗೊತ್ತಿದೆ, ಹೋದ್ ಸಾರಿ ಏನೇನಾಯ್ತು ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿದೆ. ಅವ್ರು ಏನಾದ್ರು ಇದ್ರೆ ಕೇಳ್ಬೇಕಾದ್ರೆ ಪಕ್ಷದಲ್ಲಿ ಮೊದಲು ಹೇಳ್ಬೇಕಾಗಿತ್ತು. ಪ್ರತಿ ಸಾರಿ ನಮ್ಮ ಪಕ್ಷದ ಒಂದು ಗೌರವಕ್ಕೋಸ್ಕರವಾಗಿ ಅವ್ರು ಕರೆದು ಸಭೆ ಮಾಡಿದಾಗ ಕೂಡ ಏನ್ ಬೈಪಲ್ಲಿ ರಸ್ತೆನಲ್ಲಿ ನಮ್ಗೆ ಅಗೌರವ ಆಗೋ ರೀತಿ ಮಾತಾಡಿದ್ದಾರೆ. ನಾನು ಪಕ್ಷ ನಾನು ನಿಮ್ಮ ಪಕ್ಷದವನಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥವ್ರಿಗೆ, ನಮ್ಮ ಮುಖಂಡರಿಗೆ ನಮ್ಗೆ ಅಗೌರವ ಆಗೋ ಆ ರೀತಿ ಮಾತಾಡಿದ್ದಾರೆ. ಆದ್ರೂ ಸಹ ಅವ್ರು ಏನ್ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಆ ಗೌರವ ಇಟ್ಟು ಎಲ್ಲ ಇದಕ್ಕೂ ನಾವು ಅವ್ರನ್ನ ಕರೀತಾನೆ ಇದ್ದೀವಿ. ಇವತ್ತು ನಾಗರಾಜಣ್ಣವ್ರು ಮಾತು ಕೊಟ್ಟಿದ್ದಾರೆ, ತಪ್ಪಾಗಿದ್ದಾರೆ ಅಂತ ಹೇಳ್ತಾರೆ. ಹೋದ ಬಾರಿ ಏನಾಯ್ತು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನಾಯ್ತು? ಅವತ್ತು ಚುನಾವಣೆಯಲ್ಲಿ ಏನ್ ತಟ್ಟಗುಂಟೆ ಸೀನಪ್ಪ ಡೆಲಿಗೇಟ್ ಅವ್ರ ಬಳಿ ಇದ್ರು, ಅವ್ರು ಯಾರ ಸಹಕಾರದಿಂದ ಡೆಲಿಗೇಟ್ ಆದ್ರು? ನಮ್ಮ ಸಂಬಂಧಿಕರನ್ನ ಕಳಿಸಿದ್ವಿ, ನಮ್ಮ ಪಕ್ಷದವ್ರನ್ನ ಕಳಿಸಿದ್ವಿ, ಡೆಲಿಗೇಟ್ ಆದ್ರು. ನಾನು ಅವ್ರ ಮನೆಗೆ ಮೂರ್ ಸಾರಿ ಹೋಗಿದ್ದೀನಿ. ಮೂರ್ ಸಾರಿ ಹೋದಾಗ ಹೇಳಿದ್ದಾರೆ, ನಿನ್ವರೆಗೂ ತೊಂದರೆ ಇಲ್ಲ, ನಿನ್ವರೆಗೂ ತೊಂದರೆ ಇಲ್ಲ ಅಂತ. ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡಿದ್ದಾರೆ, ಆನಂದ್ ರೆಡ್ಡಿ ಅಣ್ಣವ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ಏನ್ ಮಾಡಿದ್ರು ಅವತ್ತೇ? ಯಾ ಯಾ ಕಾಂಗ್ರೆಸ್ಗೆ ಹೆಂಗ್ ಮತ ಹಾಕ್ಸಿದ್ರಿ ನೀವು? ನೀವು ಕಾಂಗ್ರೆಸ್ ಅಲ್ವಲ್ಲ, ಕಾಂಗ್ರೆಸ್ ಅವ್ರಿಗೆ ಹೆಂಗ್ ಮತ ಹಾಕ್ಸಿದ್ರಿ? ನಿಮ್ ಮಾತು ತಪ್ಪೋದು ಬೇರೆಯವ್ರು ತಪ್ಪಬಾರ್ದ? ಅದ್ರ ಜೊತೆಗೆ ಏನು ಒಂದು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಹೇಳ್ತಾ ಇದ್ರು, ನಾನು ಐದು ಲಕ್ಷ ಸಾಲ ಕೊಡ್ತೀನಿ, ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ. ನೀವ್ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ವಾ? ನೀವ್ಯಾರಿಗೂ ದುಡ್ಡು ಕೊಟ್ಟಿಲ್ವಾ? ಗೆದ್ಮೇಲೆ ಬೋರ್ ಹಾಕ್ಸ್ತೀನಿ ಅಂತ ಹೇಳಿಲ್ವಾ? ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ, ಇಡೀ ಪಕ್ಷ ಸೇರಿ ನಾನು ಗೆಲ್ಸಿದೆ. ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೋಬೇಕಾದ್ರೆ ನಾನು ಹೇಳಿದ್ದೀನಿ, ನಾನೇನು ಸುಳ್ಳೇನು ಹೇಳಿಲ್ಲ. ನಮ್ಮ ಕೈಲಿ ಆಗ್ತಕ್ಕಂಥ ಈ ಶಕ್ತಿ ಏನಿದೆ ಅದನ್ನ ಹೇಳಿದ್ದೀವಿ. ನಿಮ್ಗೆ ಸಾಲ ಕೊಡಿಸ್ತೀವಿ ಅಂತ ಹೇಳಿದ್ದೀವಿ, ತಪ್ಪೇನು ಹೇಳಿದ್ದೀವ? ಯಾರು ಹೇಳಿಲ್ಲ? ಇವತ್ತು ಸ ಕಾಂಗ್ರೆಸ್ ಸರ್ಕಾರದವರು ಈಡೇರ್ಸಕ್ ಆಗದೆ ಇರ್ತಕ್ಕಂಥ ಗ್ಯಾರಂಟಿ ಘೋಷಣೆ ಮಾಡಿ ಇವತ್ತು ಸರ್ಕಾರ ಏನ್ ಪರಿಸ್ಥಿತಿ ಆಗ್ತದೆ ಗೊತ್ತಾ? ನಾವು ಈಡೇರ್ಸಕ್ ಆಗದೆ ಇರ್ತಕ್ಕಂಥದ್ದು ಹೇಳಿಲ್ವಲ್ಲ. ಏನು ಅವಕಾಶ ಇದೆ, ರೈತರಿಗೆ ಸಾಲ ಕೊಡ್ತಕ್ಕಂಥ ಅವಕಾಶ ಏನಿದೆ ಅದನ್ನು ಮಾತ್ರ ಹೇಳಿದ್ವಿ. ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರ ಬಗ್ಗೆ ಹೇಳಿದ್ರು, ವಿಡಿಯೋ ಬಲ್ಲ ಶ್ರೀನಿವಾಸ್ ಅವರು ವಿಡಿಯೋ ತೋರಿಸಿದ್ರು, ನಮ್ಮ ತಾಯಿ ಪರಿಸ್ಥಿತಿ ಈ ತರ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದಂತೆ. ನಮ್ಮ ಶಾಸಕರಿಗೆ ಯಾವುದೇ ವಿಡಿಯೋ ತೋರಿಸಿಲ್ಲ ಯಾರೂನು. ಒಬ್ಬ ಪಕ್ಷದ ಅಂತ ಗೆದ್ದಿರ್ತಕ್ಕಂಥ ಶಾಸಕರಾಗಿ ಅವ್ರ ಜವಾಬ್ದಾರಿ, ಅವ್ರು ಇಷ್ಟೇ ಹೇಳಿದ್ರು, ನಾನ್ ನನ್ನ ಎಲ್ಲರೂ ಈ ತಾಲೂಕಿನವರು ಅವ್ರು ಕುಪ್ಪಳ್ಳಿಯವನು ಕುಪ್ಪಳ್ಳಿಯವನು ಅಂತ ಮಾತಾಡಿದ್ದಾರೆ, ಅದರ ಋಣ ತೀರ್ಸ್ಬೇಕು. ಕುಪ್ಪಳ್ಳಿಯವನು ಅಂತ ಬಂದ್ರು ಈ ಪಕ್ಷ, ಈ ಫ್ಯಾಮಿಲಿ ಆಲಂಗೂರ್ ಸೀನಣ್ಣ ಆಗ್ಬೋದು, ಮಣ್ಕಲ್ ವೆಂಕಟೇಶಣ್ಣವರಾಗಿರ್ಬೋದು, ಎಲ್ಲ ಈ ಏನು ಜನತಾದಳದ ಈ ಎಲ್ಲ ಹಿರಿಯರ ಒಂದು ಬೇರುಗಳು ಏನು ಬಿಟ್ಟು ಹೋಗಿದ್ದಾರೆ, ಅವರೆಲ್ಲರೂ ಸೇರಿ ನನ್ನ ಒಂದು ಈ ತಾಲೂಕಿನಲ್ಲಿ ನಿಲ್ಲಿಸಿದ್ದಾರೆ. ಅವರ ಋಣ ತೀರ್ಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಅವ್ರು ರಾತ್ರಿ ಹಗಲು ಜವಾಬ್ದಾರಿ ತಗೊಂಡು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಇವತ್ತು ಏನು ಕೋಮಲ್ ಚುನಾವಣೆಯಲ್ಲಿ ಆಗಿರ್ಬೋದು, ಅವ್ರು ಅದನ್ನು ಮಾಡಿದ್ದಾರೆ. ಅವರೇ ಹೇಳ್ತಾ ಇದ್ರು, ನನ್ನ ನಾಗರಾಜ್ ಅಣ್ಣವರು ಕಾರಲ್ಲಿ ಅರ್ಧ ರಾತ್ರಿಯಲ್ಲಿ ಕಾರಲ್ಲಿ ಕರ್ಕೊಂಡ್ ಬಂದ್ರು ಅಂತ. ಅಲ್ಲಿಗೆ ನಾಗರಾಜ್ ಅಣ್ಣವರನ್ನ ಸಮೃದ್ಧಿ ಮಂಜು ಅವ್ರನ್ನ ಕರ್ಕೊಂಡು ಹೋದವ್ರ ಪರವಾಗಿ ನಿಂತ್ಕೋಬೇಕಾ? ಯಾರಾದ್ರ ಕರ್ಕೊಂಡು ಹೋದ್ರು ಹೋಗಿರೋರ್ ಪರವಾಗಿ ನಿಂತ್ಕೋಬೇಕಾ?
ನಾನು ಇವಾಗ ಯಾರೋ ಒಬ್ರು ಸಹಾಯಕ್ಕೋಸ್ಕರ ಇವಾಗ ಇಂಥವ್ರು ಸಹಾಯ ಮಾಡಿ ಅಂತ ಕರ್ಕೊಂಡು ಹೋಗ್ತೀನಿ. ಯಾರ ಹತ್ರನೂ ಕರ್ಕೊಂಡು ಹೋಗಿರೋರ್ ಜೊತೆ ಇರ್ಬೇಕಾ, ಸಹ ಇನ್ನೊಬ್ರ ಜೊತೆ ಇರ್ಬೇಕಾಗ್ತದ ಶಾಸಕರಾಗಿ? ಆದ್ರೆ ಅವ್ರ ಪಕ್ಷದ ಚೌಕಟ್ಟಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರ ತೀರ್ಮಾನ ತಗೊಂಡು ಹೇಳಿದ್ರು, ಶಾಸಕರೇ ಕಾರ್ ತಗೊಂಡೋಗಿ ಕರ್ಕೊಂಡ್ ಬಂದಿದ್ದಾರಂತೆ. ಯಾವ ಪಾರ್ಟಿ ಅವ್ರು ಹೋಗಿಲ್ಲ? ಡೆಲಿಗೇಟ್ ಇದ್ದಾಗ ಒಬ್ಬ ಶಾಸಕರಿಗೆ ಹೇಳಿದಾಗ ಇಂಥ ಒಂದು ಇದು ನಿಭಾಯಿಸ್ಬೇಕು ಅಂತ ಹೇಳಿದಾಗ ಶಾಸಕರು ಯಾವ ಪಾರ್ಟಿ ಅವ್ರು ಎಲ್ಲಿಗೆ ಹೋಗಿಲ್ಲ. ಈ ಕೋಲಾರ ಶಾಸಕರು ಇಡೀ ನಮ್ಮ ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಡೆಲಿಗೇಟ್ ಫೋನ್ ಮಾಡಿಲ್ವಾ? ಎಲ್ಲ ಪಕ್ಷದವ್ರಿಗೂ ನಾನು ಹೇಳ್ತಾ ಇದ್ದೆ, ನಮ್ಮ ಪಕ್ಷದವ್ರು ಎಲ್ರಿಗೂ ಫೋನ್ ಮಾಡಿಲ್ವಾ? ಅದು ಅವ್ರು ಇಲ್ಲಿ ಶಾಸಕರಾಗಿದ್ದವರು ಆ ಋಣ ತೀರ್ಸ್ಬೇಕು ಅನ್ನೋ ಒಂದು ಕರ್ತವ್ಯಕ್ಕೋಸ್ಕರ ಅವ್ರು ಮಾಡಿದ, ಅದನ್ನ ತಪ್ಪು ಅಂತ ಹೇಳಕ್ಕಾಗಿದ್ದಿಲ್ಲ, ಹೇಳೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಯಾವುದೋ ರೀತಿನಲ್ಲಿ ಇದಾಯ್ತು ಅಂತ ಹೇಳ್ಬಿಟ್ಟು ನೀವು ಪಕ್ಷದ ಚೌಕಟ್ಟಲ್ಲಿ ಬಂದಿದ್ರೆ ಎಲ್ಲರೂ ಕೂತು ಯೋಚನೆ ಮಾಡ್ತಾರೆ. ನಾನು ಹೇಳಿದ್ದೀನಿ, ಯಾಕೆ ನೀವು ಪೂರ್ವ ಪೂರ್ವ ಅಂತ ಇದು ಮಾಡ್ತೀರಿ, ಪಶ್ಚಿಮಕ್ಕೆ ಅವಕಾಶ ಇದೆ. ಏನು ನೋಟಿಫಿಕೇಶನ್ ಮಾಡಿದ್ದಾರೆ D C C bank notification, ಆ ಒಂದು ರೀ ಇದ್ರ ಪ್ರಕಾರ ಇವತ್ತು ಪಶ್ಚಿಮಕ್ಕೆ ನಿಮ್ಗೆ ಅವಕಾಶ ಇದೆ, ಬನ್ನಿ ಇಲ್ಲಿ ನಿಂತ್ಕೊಳ್ಳಿ. ಇಲ್ಲ, ನಾನು ಕಾಡೇಪಲ್ಲಿ ನಾಗರಾಜ್ ಮೇಲೆ ನಿಲ್ಬೇಕು. ಯಾಕೆ ಏಟ ಇವತ್ತು ಹೇಳ್ತಾರೆ ನಾಗರಾಜ್ ಅಣ್ಗೂ ನನ್ಗೆ ಏನು ಇದಿಲ್ಲ ಅಂತ ಹೇಳ್ತಾರೆ. ನಾನು ಕೇಳಿದ್ದೀನಿ, ಕೇಳಿ ನಾ ಇವತ್ತು ಅವರು ಹೇಳಿ ಮಾತಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳಿಲ್ವೇನಂತ, ಪಶ್ಚಿಮಕ್ಕೆ ಬನ್ನಿ ಅಂತ ನಾನು ಕೇಳಿಲ್ವೇನೋ ಕೇಳಿ ಅವ್ರನ್ನ, ಕಲ್ಲುಪಲ್ಲಿ ಪ್ರಕಾಶ್ ಅವ್ರನ್ನ ಕೇಳಿದ್ದೀನಿ, ನಾನು ಕೇಳಿದ್ದೀನಿ. ಯಾಕೆ ಅಂತಂದ್ರೆ ಅವರು ನಮ್ಮಿಂದ ಪಕ್ಷಕ್ಕೆ ಏನೋ ಸಹಾಯ ಮಾಡಿದ್ರು ಅನ್ನೋ ದೃಷ್ಟಿನಲ್ಲಿ ನಾನು ಕೇಳಿದ್ದೀನಿ. ಇಲ್ಲ, ನಾನು ಅಲ್ಲೇ ನಿಲ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಇವೆಲ್ಲನೂ ಯೋಚನೆ ಮಾಡ್ಬೇಕಾಗ್ತದೆ. ಮಾತಾಡ್ತಕ್ಕಂಥದ್ದು ಬಹಳಷ್ಟಿದೆ. ಏನು ನಾಲ್ಕು ಗೋಡೆ ಮಧ್ಯೆ ಏನು ಮಾತಾಡ್ಕೊಂಡಿದ್ರು ಅದು ಆ ನಾಲ್ಕು ಗೋಡೆ ಮಧ್ಯೆನಲ್ಲೇ ಇರಬೇಕು. ಕಾಣಿಪಾಕಂಗೆ ಹೋಗಿದ್ದು ಇನ್ನೊಂದು ಅವತ್ತು ಏನೇನು ಮಾತಾಡ್ಕೊ ಅದು ನಿಮ್ಮ ಮಧ್ಯದಲ್ಲಿ ಇರಬೇಕು. ಅದನ್ನೆಲ್ಲ ಮಾತಾಡಕ್ ಬಂದಾಗ ಬೇಕಾದಷ್ಟು ಬೇರೆಯವ್ರ ಹತ್ರ ನೀವು ಮಾತಾಡೋದು ಬೇಕಾದಷ್ಟು ಇರ್ತದೆ. ಇವತ್ತು ಆನಂದ್ ರೆಡ್ಡಿ ಅವ್ರದ್ದು ಯಾವ ರೀತಿ ಅದೃಷ್ಟ ಮನೆ ಅಂತಾರೆ. ಕುಮಾರಣ್ಣ ಅವ್ರು ಇಲ್ಲಿ ಬಂದಿಲ್ವಾ? ಬಂದಿದ್ರಲ್ವಾ? ಇಲ್ಲೇ ಸಭೆ ಮಾಡ್ದಲ್ವಾ? ಅದಾದ್ಮೇಲೆ ನಾವು ಶಾಸಕರಾಗಿ ಗೆದ್ದಿದ್ದೀವಲ್ವಾ? ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಹೇಳ್ಬೇಕಂತಂದ್ರೆ, ಇವತ್ತು ಏನು ನಾವು ಹತ್ತು ಜನ ಡೆಲಿಗೇಟ್ ನಾವು ಕರ್ಕೊಂಡು ಹೋಗಿದ್ವಿ. ಹತ್ತು ಜನ ಡೆಲಿಗೇಟ್ನು ಡೆಲಿಗೇಟ್ ಆಗೋಕ್ ಮುಂಚೆನೆ ನಾವು ಅವನ್ನೆಲ್ಲ ಮಾತಾಡಿದ್ವಿ. ಎಮ್ ಎನ್ ಹತ್ತ ಡೆಲಿಗೇಟ್ ನಾವು ಮಾತಾಡಿದ್ದು ನಮ್ಗೆ ಮತ ಹಾಕೋದಿಕ್ ಮಾತಾಡಿದ್ವಿ. ಡೆಲಿಗೇಟ್ ಆಗೋದಕ್ಕೆ ಮುಂಚೆನೆ ಅವ್ರು ಮಾತಾಡಿ ಮಾತಾಡಿದ್ವಿ. ಯಾವತ್ತು ನಾವು ಡೆಲಿಗೇಟ್ ಮಾಡ್ತಕ್ಕಂಥ ದೇವರ ಸಮುದ್ರ ಮತ್ತೆ ಇದು ಪದ್ಮಘಟ್ಟ, ನಾವು ಇವೆರಡು ಡೆಲಿಗೇಟು ನಮ್ಮ ಶಕ್ತಿಯಿಂದ ಆಗಿರ್ತಕ್ಕಂಥ ಡೆಲಿಗೇಟ್ನ ನೀವು ಐಸಾಕ್ ಮಾಡಿದ್ರು. ಅವಾಗ ನಾವು ಆನಂದ್ ರೆಡ್ಡಿ ಅಣ್ಣವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ, ಅಣ್ಣ ಇದು ಎಡವಟ್ಟಾಗ್ತದೆ, ಏನೇ ಮಾಡಿ ಎಮ್ ಎನ್ ಹತ್ರ ನಮ್ಮ ಜೊತೆ ಕರ್ಕೊಂಡ್ರೆ ನಾವು ಸಕ್ಸಸ್ ಆಗೋದು ಅಂತಕ್ಕಂಥದ್ದು. ಅವಾಗ ಈ ಮನೇಲಿ ಕೂತ್ಕೊಂಡು ಆ ತೀರ್ಮಾನ ತಗೊಂಡಾಗ ಅವ್ನು ಕರ್ಕೊಂಬಂದ್ರು. ಯಾರು ಎಮ್ ಎನ್ ಹತ್ರ ನಮ್ಮ ರಘುಪತಿ ರೆಡ್ಡಿ ಅವ್ರನ್ನ ಆನಂದ್ ರೆಡ್ಡಿ ಅಣ್ಣವ್ರು ಕರ್ಕೊಂಬಂದ್ರು. ಇವತ್ತು ಈ ಮನೆಯಿಂದ ಅದು ಚಾಲು ಆಯ್ತು, ಅಲ್ಲಿಗೆ ಅದೃಷ್ಟದ ಮನೆ ಅಲ್ವಾ ಇದು? ಆ ಒಂದು ದೃಷ್ಟಿನಲ್ಲೆಲ್ಲ ಹೇಳಿದ್ವಿ. ಈ ಒಂದು ಕಾರಣಕ್ಕೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪಕ್ಷದ ಬೇರುಗಳಲ್ಲಿ ಗಟ್ಟಿಯಾಗಿದೆ, ಸದೃಢವಾಗಿದೆ. ಡಿಲಿಗೇಟ್ಸ್ ಏನಿದ್ದಾರೆ ಆ ಡಿಲಿಗೇಟ್ಸ್ ಒಂದು ಯಾರಿದ್ದಾರೆ ಅವರೆಲ್ಲರ ಒಂದು ಋಣ ನಾವು ತೀರ್ಸ್ಲಿಕ್ಕೆ ಆಗೋದಿಲ್ಲ. ಎಷ್ಟೆಷ್ಟು ಒತ್ತಡ ಬಂದ್ರೆ ಒಂದೋ ಎರಡು ಆಗಿರ್ತದೆ. ನಿಜ ಅವರು ಹೇಳ್ತಾ ಇದ್ರು, ಅವ್ರು ಯಾರೋ ದುಡ್ಡು ತಗೊಂಡಿದ್ದಾರೆ, ಪ್ರ ಸಂಬಂಧಿಕರೇ ತಗೊಂಡಿದ್ದಾರೆ, ಪ್ರಮಾಣ ಮಾಡಿದ್ರು ಮಕ್ಕಳ ಮೇಲೆ ಅಂತ. ನೀವ್ ಯಾಕೆ ಮಾಡಿಸಿದ್ರಿ ಮಕ್ಕಳ ಮೇಲೆ ಪ್ರಮಾಣ? ನಮ್ಗೆ ಹೇಳಿದ್ರಲ್ಲ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿ ಎಲ್ಲ ಮಾಡಿದ್ರಿ ಅಂತ, ನೀವ್ ಯಾಕೆ ಮಕ್ಕಳ ಮೇಲೆ ಪ್ರಮಾಣ ಮಾಡಿಸಿದ್ರೆ?
ನಾವೇನೋ ದೇವ್ರ ಹತ್ರ ಮಾಡಿಸಿದ್ವಿ, ನೀವು ಮಕ್ಳ ಮೇಲೆ ಯಾಕೆ ಪ್ರಮಾಣ ಮಾಡಿಸಿದ್ರಿ? ಲಾಡ್ಜಲ್ಲಿ ಏನಕ್ಕೆ ಇಟ್ಕೊಂಡಿದ್ರು ಅವತ್ತು ನೈಟು? ಬಿಡ್ಬೋದಾಗಿತ್ತಲ್ಲ, ಲಾಡ್ಜಲ್ಲಿ ಯಾಕೆ ಇಟ್ಕೊಂಡಿದ್ರಿ? ರಾಜಕೀಯದಲ್ಲಿ ಎಲ್ಲರೂ ಮಾಡ್ತಕ್ಕಂಥದ್ದೇ ನಾವು ಮಾಡಿದ್ದು. ಹೊಸದಾಗಿ Mulbagal ತಾಲೂಕಲ್ಲಿ ಜನತಾ ದಳದವ್ರು ಏನ್ ಮಾಡಿಲ್ಲ
ಹಾಲ ಮೇಲೆ ಮಾಡಿದ್ರಂತ ಸರ್.
ಸರ್. ಶಾಸಕನ್ನೇ ಕರ್ಕೊಂಡೋಗಿ ಮಾಡ್ತಾರಲ್ಲ ಸರ್.
ಹಾಲು ಹಾಲ ಮೇಲೆ
ಹೌದು ಸರ್, ಶಾಸಕನ್ನೇ ಕರ್ಕೊಂಡೋಗಿ ಮಾಡ್ಸಿದಾರ ಸರ್.
ಮಕ್ಕಳ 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 ಮೇಲೆ.
ನಿಮ್ ಮಕ್ಳ ಮೇಲೆ ಮಾಡ್ಸಿದ್ರು, ಅದಕ್ಕಿಂತ ದೊಡ್ಡದೇನು ಸರ್ ಹಾಲಿನ ಮೇಲೆ ಮಾಡ್ಸಿರೋದು? ಶಾಸಕನ್ನೇ ರೆಸಾರ್ಟ್ ಕರ್ಕೊಂಡೋಗಿ ಪ್ರಮಾಣ ಮಾಡ್ತಾರಲ್ಲ ಸರ್, ಅದಕ್ಕೇನ್ ಸರ್ ಹೇಳ್ತೀರಿ?
ಸರ್ ನಿಜ ಅಲ್ಲ ಸರ್, ಆಣೆ ಮಾಡಿಸಿದ್ ನಿಜಾನ ಹಂಗಾದ್ರೆ ಅಂತ
ಸಾಮಾನ್ಯ ರೈತರು ಇವರು ಅಲ್ಲ ಸರ್, ಸಾಮಾನ್ಯ ರೈತರು ಎರಡು ಲಕ್ಷ ಜನ ಮತದಾರನ ಪ್ರತಿನಿಧಿಸ್ತಕ್ಕಂಥವ್ರನ್ನ ಕರ್ಕೊಂಡು ರೆಸಾರ್ಟ್ಗಳಿಗೆ ಪ್ರಮಾಣ ಮಾಡಿಸ್ತಾ ಇದಾರೆ ಸರ್. ರಾಜಕೀಯ ವ್ಯವಸ್ಥೆ ಆ ಮಟ್ಟಕ್ಕೆ ಬರ್ತಾ ಇದೆ ಇವತ್ತು.
ನೀವು ಮಾಡ್ಸಿದ್ರ ಒಪ್ಕೊಂತೀರ ಅಂತ?
ರಾಜಕೀಯ ವ್ಯವಸ್ಥೆ ಆಗ ಆ ವ್ಯವಸ್ಥೆಗೆ ಬರ್ತಾ ಇದೆ, ರಾಜಕೀಯ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ.
ನಾವು ಮಾಡ್ಸಿಲ್ಲ. ಅವರು
ನಾವ್ ಹೇಳ್ತಕ್ಕಂಥದ್ದು ಇಡೀ ರಾಜ ದೇಶದಲ್ಲಿ ರಾಜಕೀಯ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ. ಅದನ್ನು ಕಡಿವಾಣ ಹಾಕೋದಕ್ಕೆ ಎಲ್ಲರೂ ಯೋಚನೆ ಮಾಡ್ಬೇಕಾಗಿದೆ.
ಸರ್, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಿಂದಾನೇ ನಿಮ್ಗೆ ವಿರೋಧ ಸ್ಟಾರ್ಟ್ ಆಯ್ತಾ ಕಲ್ಲುಪಲ್ಲಿ ಪ್ರಕಾಶ್?
ಹೌದು, ಡಿ ಸಿ ಸಿ ಬ್ಯಾಂಕಿಗೆ ಅವರು ಕೊನೆ ಹಂತದವರೆಗೂ ನಿನ್ವರೆಗೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಆ ಕಡೆ ಸಪೋರ್ಟ್ ಮಾಡಿದ್ದಾರೆ.
ಅದಕ್ಕೋಸ್ಕರ
ಇದಕ್ಕೇನು ಕರ್ಕೊಂಡೋಗಿದ್ರು? ಹಾ, ನಮ್ಮನ್ನು ಪ್ರಮಾಣ ಮಾಡ್ತೀವಿ ಅಂತ ಹೇಳ್ತೀವಲ್ಲ. ಹ್ಮ್ ಅಲ್ಲ ಅಲ್ಲ, ಸಿಟಿ ಬೆಟ್ಟ ಅಲ್ಲ, ಘಾಟಿ ಘಾಟಿಗೆ ಏನ್ ಕರ್ಕೊಂಡೋದ್ರು?
ಸರ್ಕಾರ
ತಟ್ಮಗುಂಟೆ ಸೀನಪ್ಪನ ಘಾಟಿಗೆ ಏನ್ ಕರ್ಕೊಂಡೋದ್ರು
ಹೊಸಟಲ್ಲಿ
ಹೇಳಿ? ಅಲ್ಲಿ ರೆಸಾರ್ಟ್ ಅಲ್ಲಿ ಯಾಕೆ ಬಿಟ್ಟು ಬಂದ್ರು ಅವ್ರ ಜೊತೆ, ಕಾಂಗ್ರೆಸ್ ಅವ್ರ ಜೊತೆ?
ಅವರು ಮಾಡಿದ್ರು, ನೀವು ಮಾಡಿದ್ರು ಬಿಡಿ ಸರ್.
ಇಲ್ಲ, ಕರ್ತವ್ಯ ಅದು. ನಮ್ಮ ಪಕ್ಷದ ಚೌಕಟ್ಟಲ್ಲಿ ನಾವು ಮಾಡ್ತಾ ಇದೀವಿ. ನೀವು ಇಂಡಿಪೆಂಡೆಂಟ್, ನೀವು ಹೆಂಗ್ ಬೇಕಾದ್ರೂ ನೀವು ಡಿಸಿಷನ್ ತಗೊಳ್ತಾ ಇರ್ತೀರಿ. ನಾವ್ ಹಂಗ್ ತಗೊಳಕ್ ಆಗೋದಿಲ್ಲ. ನಾನು ಹೇಳಿದ್ನಲ್ಲ, ಕೊತ್ತೂರು ಮಂಜು ಅವರು ನೀವು ಅವಿರೋಧವಾಗಿ ಆಯ್ಕೆ ಮಾಡ್ತೀವಿ ಅಂದಿದ್ದ ದಿವಸ ಕೂಡ ಪಕ್ಷದ ತೀರ್ಮಾನ ಆದ್ಮೇಲೆ ನಾವು ಅದರಿಂದ ವಾಪಸ್ ಬಂದಿಲ್ಲ.
ಹೇಳೋದೆಲ್ಲ ಕೇಳ್ಬಿಟ್ಟು ಕೇಳೋದೆಲ್ಲ ಕೇಳ್ಬಿಟ್ಟು ನೀವು ಮಾಡಿದ್ದೀರಿ, ಅವರು ಮಾಡಿದ್ದೀರಿ, ಕನ್ಕ್ಲೂಡ್ ಮಾಡ್ತಾ ಇದ್ದೀರಿ.
ಪಕ್ಷದ ತೀರ್ಮಾನನೇ ಅಂತಿಮ ಅನ್ನೋದಕ್ಕೆ ಇದು ಅದು ನಿದರ್ಶನ.
ಅಷ್ಟೇ ಇಲ್ಲ, ನೀವ್ ಹೇಳ್ತಾರ.
ಇಲ್ಲ.
ಮುರಳಿ.
ಬಿಡಿ ಸರ್ ಎಲ್ಲರೂ.
ಮುರಳಿ ಅಂತ ಮಾಡ್ತಾರೆ.